ಹಿಸ್ಟ್ರಿ, ಜಾಗ್ರಫಿ, ಫಿಸಿಕ್ಸ್, ಕೆಮಿಸ್ಟ್ರಿ ಎಲ್ಲ ಕೇಳ್ಬಿಟ್ಟಿದ್ದೀನಿ.
ಬರೀ ಕೇಳಿದ್ರೆ ಯೂಸ್ ಇಲ್ಲ, ಅರ್ಥ ಮಾಡ್ಕೋಬೇಕು. ಅದನ್ನು ನಾನು ಅರ್ಥ ಮಾಡಿಸ್ತೀನಿ.
ಆಯಿತು, ನಿನಗೆ ಓಪನ್ ಚಾಲೆಂಜ್ ಹಾಕ್ತಾ ಇದ್ದೀನಿ. ನೀನು ಹೇಳಿದ್ದನ್ನು ಮಾಡಿ ತೋರಿಸ್ಬಿಡು ನೋಡೋಣ.
ತೋರಿಸಿದ್ರೆ?
ಮೊದಲು ತೋರಿಸು, ಆಮೇಲೆ ಮುಂದಿನ ಮಾತು.
ತೋರಿಸಿದ್ರೆ ನಾನು ಹೇಳ್ದಂಗೆ ಕೇಳ್ತೀಯಾ?
ಅಂದರೆ?
ಈಗಲೇ ನೋಡು, ಎಲ್ಲ ಕೇಳ್ತಾ ಇದೆಯಾ, ಐದಲ್ಲಿ ಏನು ಕೇಳ್ಬಿಡ್ತಾಳೋ ಅಂತ. ನಾನು ಅನ್ಕೊಂಡಿದ್ದ ಮಾಡಿ ತೋರಿಸ್ತೀನಿ, ಆಮೇಲೆ ಎಲ್ಲನೂ ಕೇಳ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಸಮಾಧಾನವಾಗಿರು. ನೀನು ಇಲ್ಲಿವರೆಗೂ ಮಾಡಿರೋ ತಪ್ಪಿಗಿಂತ ದೊಡ್ಡ ತಪ್ಪು ಮಾಡಿದ್ಯಾ, ಮಾಡಬಾರ್ದಾಗಿತ್ತು ನೀನು. ಮಾಡಿ ತೋರಿಸು ಅಂತ ಓಪನ್ ಚಾಲೆಂಜ್ ಆಗ್ದಿಲ್ಲ, ಅದೇ ನೀನು ಮಾಡಿದ ದೊಡ್ಡ ತಪ್ಪು.
ನಾನು ಅಷ್ಟು ದೊಡ್ಡ ತಪ್ಪು ಮಾಡಿದ್ರೂ ಪರವಾಗಿಲ್ಲ, ನಿನ್ನ ಶಕ್ತಿ ಏನು ಅಂತ ನಾನು ತಿಳ್ಕೋಬೇಕು. ತೋರಿಸು, ಪರವಾಗಿಲ್ಲ.
ತೋರಿಸ್ತೀನಿ ತೋರಿಸ್ತೀನಿ, ಅದ್ರ ಜೊತೆಗೆ ಸೋಲು ಹೆಂಗಿರತ್ತೆ ಅಂತ ತೋರಿಸ್ತೀನಿ. ಡೋರ್ ಓಪನ್ ಮಾಡೋಕ್ಕಿಂತ ಮುಂಚೆ ಏನಾದರೂ ಇದ್ರೆ ಹೇಳ್ಬಿಡು.
ನಿಂದೇನಾದರೂ ಉಳಿದಿದೆಯಾ?
ನಾನು ಕೊಟ್ಟಿರೋ ಶಾಕ್ನ ತಡ್ಕೊ, ಇನ್ನು ಮುಂದೆ ಬ್ಯಾಕ್ ಟು ಬ್ಯಾಕ್ ಶಾಕ್ಗಳನ್ನ ಕೊಡ್ತಾ ಇರ್ತೀನಿ.
ಏನ್ ಮಾಡ್ತಿದ್ಯೆ? ಅಕ್ಕ, ನಿನ್ಗಳೇನು ಮಾಡಿಲ್ಲ ತಾನೆ?
ಅರೆ ಶ್ರಾವಣಿ, ಏನಮ್ಮ ಮಮತಾ ಏನೋ ಜೋಕ್ ಹೇಳಿದ್ಲಾ? ಇಲ್ವಲ್ಲ ಅಕ್ಕ, ನಿನಗೇನು ಆಗಿಲ್ಲ ತಾನೆ? ಅಷ್ಟೇ ಕೇಳಿದ್ದು. ಅಲ್ಲ, ಏನು ನಡೀತಾ ಇದೆ ಇಲ್ಲಿ? ಇಬ್ರು ಡೋರ್ ಲಾಕ್ ಮಾಡ್ಕೊಂಡಿದ್ರೆ ಏನಾಯ್ತು ಸಂಯುಕ್ತ?
ಡೋರ್ ಲಾಕ್ ಮಾಡಿದ್ದು ಅವಳಲ್ಲ, ನಾನು.
ಏಯ್, ಯಾರಿಗೆ ನೀನು ಅವಳು ಅಂತ ಕರೀತಾ ಇರೋದು?
ಇಲ್ಲಿರೋದು ಮೂರೇ ಜನ ಲೇಡೀಸ್ ಅಲ್ವಾ? ಏನ್ ಕಲ್ಯಾಣ ಅಂಕಲ್?
ಕರೆಕ್ಟು. 1 2 ನಿನ್ನನ್ನು ಸೇರಿಸಿ ಮೂರೇ, ನನ್ನನ್ನು ಬಿಟ್ಟು ಮೂರೇ, ಕರೆಕ್ಟು.
ಯಾಕೆ?
ರೂಮಲ್ಲಿ ಇದ್ದಿದ್ದು ಯಾರ್ಯಾರು?
ನೀನು ಮತ್ತೆ ಸಂಯುಕ್ತ.
ಹಾಗಾದ್ರೆ ನಾನು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಮಮತಾ ಅವ್ರಿಗೆ ಕ್ಲಿಯರ್ ಆಗಿ ಹೇಳಿ.
ಏ ಏ ಮಮತಾ, ಶ್ರಾವಣಿ ಹೇಳ್ತಾ ಇರೋದು ಸಂಯುಕ್ತ ಬಗ್ಗೆ, ಅಷ್ಟು ಗೊತ್ತಾಗಲ್ವಾ?
ಏಯ್, ನೀನ್ ಅಕ್ಕಂಗ ಅವಳು ಅಂತ ಹೇಳಿದ್ದು?
ಮತ್ತೊಂದ್ಸತಿ ಕನ್ಫರ್ಮ್ ಮಾಡ್ಲಾ? ಡೋರ್ ಲಾಕ್ ಮಾಡಿದ್ದು ಸಂಯುಕ್ತ ಅಲ್ಲ, ನಾನು.
ಅಲ್ಲಮ್ಮ, ರೂಮಲ್ಲಿ ಇಷ್ಟು ಬೇಗ ಕ್ಲೋಸ್ ಆಗ್ಬಿಟ್ರಾ? ಅವಳು ಇವಳು ಅಂತ ಕ್ರಿಯೆ ಮಟ್ಟಕ್ಕೆ ಪರವಾಗಿಲ್ವೇ? ಫ್ರೆಂಡ್ಶಿಪ್ಪು ಈ ಮಟ್ಟಕ್ಕೆ ಬಿಲ್ಡ್ ಆಗಿದೆ.
ಫ್ರೆಂಡ್ಶಿಪ್ ಅಲ್ಲ, ಇವ್ಳು ಕಿತ್ತೋಗಿರೋ ಚರಿತ್ರೆ, ಕರ್ಮಕಾಂಡಗಳು ಹೊರಗಡೆ ಬಂತು ಅಷ್ಟೇ. ಇವಳೆಂತ ರಾಕ್ಷಸಿ ಅಂತ ಗೊತ್ತಾಯ್ತು.
ಏಯ್
ಏಯ್ ಇರು ಒಂದ್ ನಿಮಿಷ. ಯಾಕೆ ಈ ಥರ ಗಂಟ್ಲು ಕಿತ್ತೋಗಿರೋ ತರ ಅರ್ಚಾಡ್ತಿದ್ಯಾ? ಇಷ್ಟು ದಿನ ನೀವಿಬ್ರು ಮಾತ್ರ ಕಳ್ಳರು ಅಂತ ಅನ್ಕೊಂಡಿದ್ದೆ. ನಿಮ್ಗಿಂತ ಮಹಾನ್ ಕಳ್ಳಿ ಈ ಸಂಯುಕ್ತ ಅಂತ ಗೊತ್ತಾಯ್ತು.
ನಾನು ಕೇಳ್ತಿರೋದು ನಿಜಾನಾ ಅಥವಾ ನನ್ನ ಕಿವಿ ಪ್ರಾಬ್ಲಮ್ಮಾ?
ನಿಮ್ ಕಿವಿ ಕರೆಕ್ಟಾಗೇ ಇದೆ. ನಾನು ಇನ್ನೊಂದ್ಸತಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಸಂಯುಕ್ತ ಹಾಕೊಂಡಿರೋ ಮುಖವಾಡ ಕಳ್ಚ್ ಬಿದ್ದಿದೆ.
ಏಯ್, ನಿನಗೇನಾದ್ರೂ ಹುಚ್ಚಿಡ್ದಿದ್ಯಾ? ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ಯಾ? ಅಕ್ಕ, ಏನಾಯ್ತು ಒಳಗಡೆ? ಏನಾಗಿದೆ ಇವಳಿಗೆ?
ಇಷ್ಟೊತ್ತು ಮಾತಾಡಿದ್ದು ಸಂಸ್ಕೃತ ಅಂತ ಅನ್ಕೊಂಡ್ಯಾ? ಕನ್ನಡದಲ್ಲಿ ಕಣೆ. Don't worry, ನಿಮ್ ಕೊನೆ ದಿನಗಳು ಶುರುವಾಗಿದೆ. ಕೌಂಟ್ ಮಾಡ್ಕೊಳ್ಳಿ, ನಿಮ್ಮೆಲ್ಲರೂ ನಾಶ ಆಗುತ್ತೆ.
How dare you! ಎಷ್ಟೇ ಪೊಗ್ರು ನಿನಗೆ, ನಮ್ಮನ್ನೇ ನಾಶ ಮಾಡ್ತೀಯ ನೀನು. ಅಕ್ಕ, ಏನಾಗಿದೆ ನಿನಗೆ? ಅವಳು ಅಷ್ಟೊಂದೆಲ್ಲ ಮಾತಾಡ್ತಾ ಇದ್ರು ಸುಮ್ಮನೆ ನಿಂತಿದ್ಯಲ್ಲ, ಏನಾದ್ರೂ ಮಾತಾಡು. ಹೋ, ಅವಳಿಗಿಷ್ಟೆಲ್ಲ ಮಾತಾಡೋ ಅಷ್ಟು ಅಧಿಕಾರ ಕೊಟ್ಬಿಟ್ಯಾ?
ಅಲ್ಲಮ್ಮ ಶ್ರಾವಣಿ, ಈ ಮನೆಗೆ ಬ್ಯಾಕ್ ಬೋನ್ ಆಗಿರೋ ಸಾಧು ಶಿರೋಮಣಿ ಸಂಯುಕ್ತನ ಏಕವಚನದಲ್ಲಿ ಕರಿತಾ ಇದೆಯಾ? ಇದು ನ್ಯಾಯನಾ?
ಏನದು? ಏನ್ ಹೇಳಿದ್ದು? ಸಾಧು
ಶಿರೋಮಣಿ, ಶಿರೋಮಣಿ ಅಮ್ಮ.
ಅಲ್ಲ ಕಲ್ಯಾಣ್ ಅವರೇ.
ಅಲ್ಲಮ್ಮ, ಆಗಲೇ ಅಂಕಲ್ ಅಂತ ಕರೆದೆ, ಇವಾಗ ಹೆಸರಿಟ್ಟು ಕರಿತಾ ಇದೆಯಲ್ಲ.
ರೀ, ಮೊದಲು ಕೇಳಿಸ್ಕೊಳ್ರಿ, ಆಮೇಲೆ ಯಾಕೆ ಕರಿತಿದ್ದೀನಿ ಅಂತ ನೀವು ಮೂರ್ ಜನ ಸೇರ್ಕೊಂಡು ರೌಂಡ್ ಟೇಬಲ್ ಅಲ್ಲಿ ಮೀಟಿಂಗ್ ಮಾಡ್ರಿ ಅಂತೆ. ಅಲ್ಲ, ನೀವು ನಿಜವಾಗ್ಲೂ ಸ್ಟುಪಿಡಾ ಅಥವಾ ಸ್ಟುಪಿಡ್ ತರ ನಾಟಕ ಮಾಡ್ತಾ ಇದ್ದೀರಾ?
ಏಯ್, ಏನೇ ನಿಂದು? ಆಗ್ಲಿಂದ ನೋಡ್ತಾ ಇದ್ದೀನಿ, ನಾಲ್ಗೆ ಉದ್ದ ಬಿಡ್ತಾ ಇದ್ದೆ ನೀನು. ಸುಮ್ನೆ ನಿಂತಿದ್ದೀವಿ ಅಂತ ತುಂಬಾ ಮಾತಾಡ್ತಿದ್ಯಲ್ಲ, ಅಷ್ಟೊಂದ್ ಕೋಪ ಜಾಸ್ತಿ ಆಗಿದ್ಯಾ? ನಮ್ಮ ಅಕ್ಕನ್ಗೆ ಅವಳು ಇವಳು ಅಂತ ಕರೆಯೋ ಮಟ್ಟಕ್ಕೆ ಬೆಳೆದ್ಬಿಟ್ಟಿದ್ಯಾ ನೀನು? ಈ ವಿಷಯ ಅಭಿಗ್ ಗೊತ್ತಾದ್ರೆ ಏನಾಗುತ್ತೆ ಅಂತ ಗೊತ್ತಿದ್ಯೇನೆ ನಿನಗೆ? ನಿನ್ ಕತ್ತಿಡ್ದು ಹೊರಗಡೆ ಹಾಕೋ ತರ ಮಾಡಿಲ್ಲ ಅಂದ್ರೆ ಕೇಳೆ ನಿನ್ನ.
ಅದೇ ಅಭಿ, ನಿಮ್ ಮೂರ್ ಜನರ ಕತ್ತಿಟ್ಕೊಂಡು ಹೊರಗಡೆ ಹಾಕ್ಬೇಕಾದ್ರೆ ಹೇಗ್ ಸೇಫ್ ಆಗೋದು ಅಂತ ನೀವು ಮೂರ್ ಜನನು ಯೋಚನೆ ಮಾಡಿ.
ಬೇಡ ಶ್ರಾವಣಿ, ನಾಲ್ಗೆ ತುಂಬಾ ಉದ್ದ ಆಗ್ತಿದೆ, ನಿನ್ ನಾಲ್ಗೆ ಕತ್ತರಿಸ್ಬಿಡ್ತೀನಿ. ಏನೇ ಅನ್ಕೊಂಡಿದ್ಯಾ ನೀನೇ? ನೀ ಮನೆ ಯಜಮಾನಿನ ನಮ್ಮನ್ ಹೊರಗಡೆ ಹಾಕಕ್ಕೆ? ಹಾಕೆ ನೋಡೋಣ, ತೆಗ್ದು ಎರಡು ಬಿಟ್ರೆ ಮೂಲೆಯಲ್ಲಿ ಕುತ್ಕೊಂಡ್ ಬಿಡ್ತೀಯ. ಹಾಕೆ ಹೊರಗಡೆ ನೋಡೋಣ, ಹಾಕೆ.
ದೂರ ನಿಂತ್ಕೊಂಡು ಮಾತಾಡು.
ನಿಲ್ಲಲ್ಲ ಕಣೆ, ದೊಡ್ಡ ರೌಡಿ ತರ ಪೋಸ್ ಕೊಡ್ತಾ ಇದೆಯಲ್ಲ, ಹಾಕೆ ಹೊರಗಡೆ ಹಾಕೆ ನೋಡೋಣ.
ಬೇಡ ಮಮತಾ.
ಹೆಸರಿಡ್ದು ಕರಿತೀಯ ನಿನ್ನ?
ಬಿಡೆ ಶ್ರಾವಣಿ, ಬಿಡೆ, ಏಯ್ ಬಿಡೆ, ಬಿಡೆ ಶ್ರಾವಣಿ, ನನ್ನ ಕೈ ಬಿಡೆ. ಏ ಇಡಿಯಟ್!
ಅವನು ಮತ್ತೆ ಶ್ರಾವಣಿ.